ನೋಡ್ಲತ್ತಿಮ್ಮ, ನೀನೇನು ಇದು ಓಟಕ್ಕೂ ಚಪರ ಹಾಕ್ಬೇಕಾಗಿಲ್ಲ, ಇದಕ್ಕೆಲ್ಲ ಶಾಮಿಯಾನ ಹಾಕ್ತಾರೆ. ಈ ಬಾಗ್ಲು ಮುಂದೆ ಒಂದು ಈಟು ನಾಲ್ಕು ಗೊಳ ನೆಟ್ಟು ಅದಕ್ಕೆ ಹಸೆ ಗರಿನ ಒಂದು ನಾಲ್ಕು ಐದು ಇಕ್ಕು ಸಾಕು. ಅಂದರೆ ಶಾಸ್ತ್ರಕ್ಕಿರಬೇಕು ಅಂತ ಹಸೆ ಗರಿ ಹಾಕಿದ್ರೇ ಮನೆ ಲಕ್ಷಣ, ಶಾಸ್ತ್ರಕ್ಕೆ ಅಂತ ಮಾಡೋದು ಅಷ್ಟೇ. ಯಾತನ ಇಲ್ಲಿ ಗೊಳ ನಿಲ್ಸಕ್ಕೆ ಬರಲಿಲ್ಲ ಅಂದರೆ ಚೀಲದಾಗೆ ಮಳ್ಳ ಯಾತನ ತುಂಬ್ಕೆಂಬ ತುಂಬ್ಕೆಂಬಂದು ಅದ್ರ ಗೊಳ ಇಕ್ಕಿ ಕಟ್ಟು, ನಾಲ್ಕು ಕಟ್ಟಿ ನಾಲ್ಕು ಚೀಲದಾಗ ಮಣ್ಣು ತುಂಬ್ಕೆಬಂದು ಮಳ್ಳಲ್ಲಿ ಐತೆ ನೋಡು, ವೇಸ್ಟ್ ಆಗಿರೋದು ಸಾಕು ಹೆಚ್ಚಾಗೈತೆ ಅಂತ ಅಲ್ಲಿ ಮಳ್ಳು ಅಂತ ಗುಡ್ಡೆ ಹಾಕಿದ್ದೀವಿ. ಆ ಮಳ್ಳ ಹೋಗಿ ತುಂಬ್ಕೊಂಬಂದು ನಾಲ್ಕು ಗೊಳ ನಿಲ್ಲಿಸಿ ಮ್ಯಾಕೊಂದು ಐದು ಚಾಪ ಇವೆಲ್ಲ ಅಂದಿದೆಯಲ್ಲ ಚಾಪೆಗರಿ ಅವು ನಾಲ್ಕು. ಹಾಂ ಸರಿ ಕಣಣ್ಣ, ಮಾಡ್ತೀನಿ ಹೇಳು ನಾನೆಲ್ಲ ನಕ್ಕುಕ, ನೀನು ಒಂದು ಕ್ಷಣ ನಾನೆಲ್ಲ ಹಂಗೆ ಮಳ್ಳು ತುಂಬ್ಕೆ ಬರ್ತೀನಿ. ಸರಿ, ಯಾತನ ಬೇಕಾದ್ರೂ ಕೇಳು, ನನ್ನ ಕೈಲಾಗಿದ್ದು ಮಾಡ್ತೀನಿ. ಏನು ಬೇಡ ಹೇಳಪ್ಪ ನೀನು ಕುಕ, ಹಾಂ ನನಗೆ ಗೊತ್ತು ಚಪ್ರ ಹಾಕೋದು ಹೆಂಗೆ ಏನು ಅಂತ, ನೀನೇನು ಸಹಾಯ ಮಾಡೋಕ್ಕೆ ಬರಬೇಡ, ನಾನೆಲ್ಲ ಮಾಡ್ತೀನಿ. ನಾಲ್ಕು ಗೊಳ ನಿಲ್ಲಿಸಿ ಒಂದು ಐದು ಗರಿ ಹಾಕಕ್ಕೆ ಬರಲ್ಲ, ನಾನೆಲ್ಲ ಮಾಡ್ತೀನಿ, ನೀನು ಕುಕ. ಚಪ್ರ ಒಂದಿನ ಮುಂದೆಗೆ ಹಾಕಿಸ್ತಿದ್ದೀನಿ, ಆಮೇಲೆಲ್ಲ ಎಲ್ಲ ಒಂದೇ ದಿನ ಎಲ್ಲಿ ಆಗಲ್ಲ ಅಂತನ ಮುಂಚೆನೇ ಹಾಕಿಸ್ತಿದ್ನಿ ಚಪ್ರನ. ನಮ್ಮ ಸೌಮ್ಯ ಯಾವಾಗ ಬರ್ತೈತೋ ಏನೋ, ನಮ್ಮ ಅಮ್ಮಣ್ಣಿ ಬರಲೇ ಇಲ್ಲ ಯಾಕನೋ. ಹಂಗೆ ಲತಂಗೂ ಫೋನ್ ಮಾಡಿ ಹೇಳಿದ್ದೆ, ಇಬ್ಬರು ಬರ್ರಮ್ಮ ಅಂದರೆ ಯಾಕೋ ಇಬ್ಬರು ಬರಲೇ ಇಲ್ಲ, ಏನು ಕತೆನೋ ಏನೋ. ಯಾತೆ ಆಗಲಿ ಮನೆಗೆ ಯಾತನ ಒಂದು ಮಾಡಿದ್ರೆ ಶುಭ ಕಾರ್ಯನ, ಮನೆಗೆ ಹೆಣ್ಮಕ್ಳು ಇಲ್ಲ, ಮನೆ ಮನೆ ಹೆಣ್ಮಕ್ಳು ಅಂದರೆ ಏನೋ ಒಂಥರ ಬಿಂಜ್ ಅಂತೈತೆ.
ಹೆಣ್ಮಕ್ಳು ಬರಲಿಲ್ಲ ಬರಲಿಲ್ಲ ಅಂತೇನು ಚಿಂತೆ ಮಾಡಬೇಡ ಮಾಮ.
ಮಗಳ ಸೌಮ್ಯ, ಹ್ಞೂ ಲತಾ, ಪುನಿ ಯಾವಾಗ ಬಂದ್ರಪ್ಪ?
ಇವಾಗೆ ನಿಂತ್ಕೊಂಡು ಮನೆ ಹೆಣ್ಮಕ್ಳು ಇಲ್ಲ ಅಂದರೆ ಯಾವ ಶುಭ ಕಾರ್ಯನೂ ನಡೆಯಲ್ಲ, ಮನೆ ಹಂಗೆ ಬಿಂಜ್ ಅಂತೈತಲ್ಲ ಅಂತ ಅಂತ ಮಾತ್ರ ಕೆಮ್ತಿದ್ದಲ್ಲ ಒಬ್ಬನೇ, ಆವಾಗೇ ಬಂದೆ. ಇಬ್ಬರನ್ನು ಬಿಟ್ಟು ಬರೋಣ ಅಂತ ಬಂದೆ. ಇಲ್ಲಿ ಹೋಗೋ ದಾರಿಗೆ ಅಲ್ಲ ಇದ್ದಿದ್ದು, ಅದಕ್ಕೆ ನೋಡಿದರೆ ನೀನು ಚಪ್ರ ಹಾಕಿಸ್ತಿದ್ದೆ. ಇಲ್ಲೇ ಇಳಿರಿ ಮಾಮ ಚಪ್ರ ಹಾಕಿಸ್ತೈತೆ ನೋಡ್ಕೊಂಡು ಹೋಗೋನಿ ಅಂತ ಇಲ್ಲೇ ಇಳಿಸಿದ್ನಪ್ಪ. ನೋಡು ಇವರೇ ಏನೋ ನಿಮ್ಮ ಮನೆ ಹೆಣ್ಮಕ್ಳು.
ಅಣ್ಣ ಚೆನ್ನಾಗಿದ್ಯಾ? ಹೇಗಿದ್ಯಾಪ್ಪ?
ನಾನೇನಮ್ಮ ಚೆನ್ನಾಗಿದ್ದೀನಿ ನೋಡು, ಹೆಂಗೆ ಅನ್ವ ಆಗಿದ್ದೀನಿ, ನನಗೇನಾಯ್ತು ಗುಂಡ್ಕಲ್ಲಾಗಿದ್ದಂಗೆ ಇದ್ದೀನಿ.
ಸುಮ್ಮನೆ ಯಾಕೆ ಬಾಯಿಗೆ ಅಂದ್ಕೊಂಡು ತಂದ್ಕೊಂತೀಯ, ಸುಮ್ಮನಿರತ್ತ. ಹ್ಞೂ ಆರೋಗ್ಯವಾಗಿ ಚೆನ್ನಾಗಿದ್ಯಾ? ಚೆನ್ನಾಗಿರೋ ಅಷ್ಟೇನೆ. ಈಗ ಬರೋ ಕಾಯಿಲೆಗಳು ಯಾಕೆ ನಿನಗೂ ಬೇಕೇನು? ಏನು ಬೇಡ ಸುಮ್ಮನಿರಪ್ಪ ಮಾರಾಯ. ಆರೋಗ್ಯವಾಗಿದ್ಯಾ? ಆರೋಗ್ಯವಾಗಿರೋ ಅಷ್ಟೇ ಸಾಕು, ಯಾವ ಕಾಯಿಲೆನೂ ಬೇಡ.
ಯಾಕಲ್ಲ ತಿಮ್ಮ ಬಿರ್ಬಿರಿನ, ಅಮ್ಮಣ್ಣರು ಬಂದರು ಇಬ್ರು ಒಂದಿಟ್ಟು ಪೂಜೆ ಮಾಡ್ತಾರೆ, ಒಂದು ಗೊಳ ನಿಲ್ಸು. ಹಾಂ ಸರಿ ಕಣಣ್ಣ, ಹಾಕ್ನಿ ಹೇಳು, ಇನ್ನೇನು ಚಪ್ರದ ಪೂಜೆ ಮಾಡಕ್ಕೆ ಮನೆ ಹೆಣ್ಮಕ್ಳು ಬಂದಾರಲ್ಲ. ಲತಾ, ಸೌಮ್ಯ ಒಳಕ್ಕೆ ಹೋಗಿ ಕೈಕಾಲು ಮುಖ ತೊಳ್ಕೊಂಬರೋಗ್ರಮ್ಮ, ಹೆಂಗೂ ಚಾಪ್ರ ನಿಲ್ಲ ಗೊಳ ನಿಲ್ಲಕ್ತಾನೆ ಚಾಪ್ರ ಹಾಕಕ್ಕೆ ಒಂದಿಟ್ಟು ಪೂಜೆ ಮಾಡುವ್ರೆ ಅಂತೆ.
ಸರಿಯಪ್ಪ.
ಹಿಂಗೆ ಬಂದ್ರೇನಪ್ಪ ಮನೆ ತಕ ಹೋಗ್ಲಿಲ್ಲೇನು?
ಹ್ಞೂ ಮಾವ, ನಿಂಗೆ ಹೋಗಿ ಹೋಗ್ತಾ ಇದ್ವಾ ನೀನು ಕಂಡಲ್ಲ, ಅದಕ್ಕೇನೆ ಇಲ್ಲೇ ನಿಲ್ಲಿಸ್ದೆ ಕಾರ.
ಒಳ್ಳೆ ಕೆಲಸ ಮಾಡಿದ್ದೆ ಬಿಡತ್ತ, ಚಪ್ರ ಹಾಕಿಸ್ತಿದ್ದೆ ನಾನೇ ಗಂಗಂಗೆ ಫೋನ್ ಮಾಡಿ ಬಾರಮ್ಮ ಒಂದಿಟ್ಟು ಚಪ್ರದ ಪೂಜೆ ಮಾಡೋಗ್ಮೆಂತೆ ಅಂತ ಕರಿಯನ ಅಂತಿದ್ದೆ. ಆತ ಒಳ್ಳೆ ಟೈಮಿಗೆ ಮನೆ ಹೆಣ್ಮಕ್ಳನ್ನ ಕರ್ಕೊಂಬಂದಪ್ಪ.
ನೋಡು, ಹಾಂ ನಾ ಹಿಂಗೆ ನೆನೆಸ್ಕೊಂತಿದ್ದಂಗೆ ಕರ್ಕೊಂಬಂದಿದ್ದೀನಿ. ಇದಕ್ಕೇನು ಗಿಫ್ಟ್ ಇಲ್ಲೇನು ಮಾಮ?
ಏನು ಬೇಕು ಹೇಳ ಅಳಿಯ, ಕೊಡನಿ.
ಹ್ಞೂ ಏನಾದ್ರು ಬೇಕಾದಾಗ ಕೇಳ್ತೀನಿ ಹೇಳು, ಇವಾಗೇನು ಬೇಡ. ಆದರು ರವಿ ಮಾವ
ಹೋಗೇನಪ್ಪ, ಹಿಂಗೇನೆ ಯಾತನೋ ಶಾಮಿಯಾನದರು ಅವರು ಭಟ್ರು ಎಲ್ಲ ರೇಷನ್ ಕೊಟ್ಟಿದ್ರಲ್ಲ ಬರೆಯೋಕ್ಕೆ, ಎಲ್ಲ ಬರ್ಕೊಟ್ಟಿದ್ರಲ್ಲ ಅದನ್ನು ತರೋಕ್ಕೆ, ತರಕಾರಿ ತರೋಕ್ಕೆ ಎಲ್ಲ ಮುಂಚೆನೇ ತಂದರೆ ಬಾಡೋಗುತ್ತೆ ತರಕಾರಿ ಅಂತನ ಇವತ್ತು ಹೋಗೇನಪ್ಪ. ಹಂಗೆ ಶಾಮಿಯಾನದವ್ರಿಗೆ ಹೇಳಿ ಎಲ್ಲ ತರಕಾರಿ ರೇಷನು ಎಲ್ಲ ತಗೊಂಡು ಬರ್ತೀನಿ ಅಂತ ಹೇಳಿ ಭಟ್ರಿಗೆ ಒಂದು ಮಾತು ಹೇಳಿ ಬರ್ತೀನಿ ಅಂತ ಹೋಗ್ಯಾನಪ್ಪ.
ಹೌದಾ? ಮುಂಚೆನೇ ಗೊತ್ತಿದ್ರೆ ನಾನು ಬಂದು ಹೋಗ್ತಿದ್ನಲ್ಲ. ಏನು ಹೇಳಲ್ಲ. ಹಾಂ, ಇತ್ತೀಚೆಗಂತೂ ಬಾವ ಏನೇನು ಹೇಳಲ್ಲ ಮಾವ. ಯಾಕೆ ನಾನು ಬೇರೆ ಥರ ನೋಡ್ತಾರೆ ಯಾಕೋನೋ.
ಹಂಗೇನಿಲ್ಲ ಕಣ, ಏನು ಹತ್ರ ಐತೇನು, ಏನು ಅಕ್ಕಪಕ್ಕದ ಊರೇ, ಬಾರಪ್ಪ ಹೋಗನಿ ಎಂಬಕ್ಕೆ ನೀವು ನೋಡಿದ್ರೆ ನಲ್ವತ್ತು ಕಿಲೋಮೀಟ್ರ್ ದೂರದಾಗಿದ್ದೀರ, ಆಗ್ಲೆಲ್ಲ ಇಂಥ ಸಣ್ಣ ಪುಟ್ಟದಕ್ಕೆಲ್ಲ ಬರ್ರಿ ಬರ್ರಿ ಎಂಬಕ್ಕಾಗ್ತೈತೆ ನಿಮ್ಮನ್ನು. ಅಂತ ಬಿಡು ಅವನ್ನೆಲ್ಲನ.
ಹಾಕಪ್ಪ ಹಾಕು, ಚೆನ್ನಾಗಿ ಹಾಕಬೇಕು. ಹ್ಞೂ, ಗೃಹಪ್ರವೇಶ ಚಪ್ರ ನೋಡ್ತಿದ್ದಂಗೆ ಹಂಗೆ ಜನ ಹಂಗೆ ನೋಡಪ್ಪ ಹೆಂಗೆ ಹಾಕ್ಸ್ಯಾರೆ ಹಂಗೆ ಚಪ್ರನ ಹಸೆ ಚಪ್ರ ಅನ್ಬೇಕು.
ಹಾಕ್ತೀನಿ ಬುದ್ಧಿ, ಹಾಂ ನನ್ನ ಕೆಲಸನೇ ಅದು. ಏಳು ವರ್ಷದಿಂದ ಚಪ್ರ ಹಾಕ್ತಿದ್ದೀನಿ, ಚೆನ್ನಾಗಿ ಹಾಕಲ್ವೇನು? ಹಾಕ್ತೀನಿ, ಸಣ್ಣದಾಗೆ ಚೊಕ್ಕವಾಗಿ ಹಾಕ್ತೀನಿ. ನೋಡಯ್ಯಣ ಎಂಥ ಸಣ್ಣಕ್ಕೆ ಹಂಗೆ ಚೊಕ್ಕವಾಗಿ ಹಂಗೆ ಹಾಕ್ಕೊಟ್ಟಿದ್ನಿ, ಬಾಳಕಂದು ಕೂಡ ನಿಲ್ಲಿಸಿದ್ನಿ, ಕೆಲಸ ಮಾಡಿದೆ ಬಿಡು.
ಹೇಗಿದ್ದೀರಾ ಅಕ್ಕ?
ಹ್ಞೂ ಕಣೋ, ಮನೆಗೆ ಬರ್ದಂಗೆ ಇಲ್ಲೇ ನಿಂತಿದ್ದೀರಾ?
ಬಂದ್ವಾ, ಇಲ್ಲೇ ಮಾವ ಇತ್ತಲ್ಲ ಚಪ್ರ ಹಾಕಿಸ್ತಿದ್ದಾರೆ ಅಂತ ಇಲ್ಲೇ ನಿಲ್ಲಿಸ್ದೆ, ನೋಡ್ಕೊಂಡು ಹೋಗೋಣ ಅಂತ. ಅದಕ್ಕೆ ಮಾವ ಹೆಂಗಿದ್ರು ಪೂಜೆ ಮಾಡೋಕೆ ನೀವು ಬರ್ತೀರಾ ಅಂತ ಅಂದ್ರೆ ಒಳಗೆ ಹೋಗಿದ್ದಾರೆ ಕೈ ಕಾಲು ಮುಖ ತೊಳ್ಕೊಂಬರೋಕ್ಕೆ.
ಒಳ್ಳೆ ಕೆಲಸ ಆಯ್ತು ಬಿಡು, ಟೈಮಿಗೆ ಸರಿಯಾಗಿ ಕರ್ಕೊಂಬಂದಿದ್ಯಾ ಇವ್ರನ್ನ. ನಾನೇ ನಿನಗೆ ಫೋನ್ ಮಾಡೋಣ ಅಂತಿದ್ದೆ, ಯಾಕೆ ಇನ್ನೂ ಕರ್ಕೊಂಬರ್ಲಿಲ್ಲಲ್ಲ ಅಂತ, ಅಷ್ಟೊಳಗೆ ಬಂದ್ಬಿಟ್ಟಿದ್ಯಾ. ಐ ಪುನಿ ಮಾಮ, ಯಾವಾಗ ಬಂದ್ರಿ? ಬಾ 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 ಬಾಬಾ, ಇವನ್ ಕಣ್ಣಿಗೆ ಯಾರು ಕಾಣಲ್ಲ, ಅವ್ರ ಪುನಿ ಮಾಮ ಒಬ್ನೇ ಕಾಣೋದು.
ಆಯ್ ಚೋಟು ಕಣೋ, ನೀನು ಇದೇ ಥರ ನನ್ನನ್ನು ಮಾತಾಡಿಸ್ಬೇಕು. ಹ್ಞೂ, ನಿಮ್ಮ ಅತ್ತೆಯವ್ರ ಹೊಟ್ಟೆ ಹುರ್ಕೋಬೇಕು ಕಣೋ. ಇನ್ನೂ ಚೆನ್ನಾಗಿ ನಾನು ಮಾತಾಡ್ಸೋ, ಇನ್ನೂ ಫೋನ್ ಮಾಡಿ ಮಾತಾಡ್ಸೋ.
ಯಾವಾಗೂ ನಿನ್ನನ್ನು ಮಾತಾಡಿಸ್ತೀನಿ ಮಾಮ.
ಗುಡ್ ಬಾಯ್ ಕಣೋ. ನಿನಗೆ ಬೇಕಾಗಿರೋ ಚಾಕ್ಲೇಟು ಬಿಸ್ಕೆಟ್ ಎಲ್ಲ ಕಾರಲ್ಲಿದ್ದಾವೆ, ಆಮೇಲೆ ಮನೆಗೆ ಹೋದಾಗ ಕೊಡ್ತೀನಿ.
ಓಕೆ ಮಾವ, ಡನ್. ಹಾ, ಚೆನ್ನಾಗಿ ಕಲಿಸ್ಬಿಡು ಮಕ್ಳಿಗೆಲ್ಲ, ಬರೀ ಚಾಕ್ಲೇಟು ಬಿಸ್ಕೆಟು ಕೊಡಿಸಿ, ಅದಕ್ಕೆ ಯಾರು ನೋಡಿದ್ರು ನಿಂತಕ್ಕೆ ಓಡ್ ಬರಂಗೆ. ಏನ್ ಮಾಡಾನೆ, ಅವ್ನ ಸ್ವಭಾವನೇ ಆಟು, ಅವನಿಗೂ ಮಕ್ಳಂದ್ರೆ ಇಷ್ಟ, ಅದಕ್ಕೇನೆ ಇಲ್ಲಿಗೆ ಅಲ್ಲ, ಹಾಂ ಪ್ರೀತಿ ಮನೆಗೆ ಹೋದ್ರೂ ಹಂಗೆ ಓಟ್ ಹಂಗಿಂದ ಓದ್ಕೊ ಬರ್ತಾನೆ ಹಂಗೇನೆ, ಚಾಕ್ಲೇಟು ಬಿಸ್ಕೆಟು ಚಿಪ್ಸು ಬೇಕ್ರಿಗಳು ಐಟಮ್ ಅಂತೆ ಅವನಿಗೆ ಅಷ್ಟು ಇಷ್ಟ, ಏನು ಮಾಡೋಕ್ಕಾಗುತ್ತೆ ಅವನಿಗೇನೆ. ಈ ವರ್ಷ ಆದರೂ ಇನ್ನೂ ಮಕ್ಕಳಾಗ್ಲಿಲ್ಲ.
ಹಾಂ, ಟೈಮ್ ಬಂದಾಗ ಆಗುತ್ತೆ ಸುಮ್ಮನಿರಮ್ಮ. ಈಗ ಮಾಡ ಪೂಜೆ ಮಾಡಮ್ಮ, ಅದು ಯಾಕೆ ನಿನಗೆ ಸುದ್ದಿ?
ಅಮ್ಮ ಹಿಂಗಂದ್ರೆ ಹಿಂಗಂತಾರೆ, ನಾವೇನು ಮಾಡೋಕ್ಕಾಗುತ್ತೆ? ಏ ನೀನೆಲ್ಲ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡತ್ತೆ, ಏನೂ ಆಗಲ್ಲ, ಒಳ್ಳೇದೇ ಆಗುತ್ತೆ. ಸರಿ ಬಿಡು, ನಮ್ದು ಯಾಕೆ ಇಲ್ಲಿ ಇವಾಗ, ಇವ್ರು ಇವಾಗ ಮನೆ ಕೀಳಕ್ಕೆ ಇಳ್ಕೊಂತಾರೆ, ಇವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡೋಣ.
ಹ್ಞೂನಮ್ಮ, ಮನೆ ಹೆಣ್ಮಕ್ಳು ಬಂದಿದ್ರ ಇಬ್ರು, ಒಳ್ಳೇದಾಗಲಿ ಅಂತ ಚಪ್ರದ ಪೂಜೆ ನಿಮ್ಮ ಕೈಯಿಂದನೇ ನೆರವೇರಿಸ್ಬಿಡ್ರಿ.
ಮಾಡತ್ತೆ ನೀನೇ ಫಸ್ಟು. ಹ್ಞೂ, ನಾವು ಕೈ ಕಾಲು ಮುಖ ತೊಳ್ಕೊಂಬರೋತ್ತಿಗೆ ಚೆನ್ನಾಗಿ ಹಾಕಿದ್ಯಪ್ಪ, ಸಣ್ಣದಾಗೆ ಚೊಕ್ಕವಾಗೆ. ಹ್ಞೂ ಚೆನ್ನಾಗೈತೆ. ಅದಕ್ಕೆ ಎಲ್ಗೆ ಹೋಗ್ಯಾರೆ ಕಾಣ್ತಿಲ್ಲಲ್ಲ, ಬರ್ಲಿಲ್ಲನಾ ನಿಮ್ಮ ಅಜ್ಜಿ? ಅಜ್ಜಿನೂ ಮತ್ತೆ ಅಮ್ಮನು ಊರಾಗ ಎಲ್ಲಾರನ್ನು ಕರೆಯಕ್ ಹೋಗ್ಯಾರೆ ಗೊತ್ತಾ? ಓ ಅದಕ್ಕೆ ಹಂಗಾರೆ ಎಲ್ಲಾರನ್ನು ಊರಾಗ ಕರಿಯಕ್ ಹೋಗ್ಯಾರೆ ಅನ್ನು. ಹ್ಞೂ ಆಂಟಿ, ಪೂಜೆ ಮಾಡಿ ಆಂಟಿ ನೀವೇ ಫಸ್ಟು. ತಕ್ಷಣ ಅಲ್ಲಿ ಇಕ್ಕಿರೋದ್ನ ಆಯಪ್ಪಗೆ ಕೊಡಮ್ಮ, ತಿಮ್ಮುಗೆ ಚಪ್ರ ಹಾಕೇನಲ್ಲ. ಆಂಟಿ.
ತಗತಿ ಮಣೆಯ, ಹಾಂ ಇದ್ರಾಗ ದಕ್ಷಿಣೆನೂ ಐತೆ.
ಒಳ್ಳೇದಾಗ್ಲಮ್ಮ.
ಹ್ಞೂ ಹ್ಞೂ ಚಪ್ರ ಹಾಕ್ಕೊಟ್ಟಿದ್ಯಾ ಗೃಹ ಪ್ರವೇಶಕ್ಕೆ ನಾಳೆಗೆಲ್ಲ ಇಲ್ಲೇ ಇರು, ಯಾತನ ಕೆಲಸ ಇರುತ್ತೆ. ಹಾಂ ಸಾಯಂಕಾಲದವರೆಗೂ ಇಲ್ಲೇ ಇದ್ದು ಉಂಡ್ಕೊಂಡು ಹೋಗ್ಮೆಂತೆ.
ಆತು ಹೇಳಮ್ಮ, ಬರ್ತೀನಿ. ಹ್ಞೂ ನಿಮ್ಮ ಮಾಮನು ನಿಮ್ಮ ಅಯ್ಯಪ್ಪ ಅವಾಗ ಹೇಳಿದ್ರು ಇಲ್ಲೇ ಇರಬೇಕು ನಾಳೆಗೆ ಎತ್ತಗೂ ಹೋಗ್ಬಾರ್ದಂತ. ಬರ್ತೀನಿ ಹೇಳು, ನನಗೆ ಇನ್ನೇನು ಕೆಲಸ.
ಸರಿ ಬಾ ನಾಳೆಗೆ ಹಿಂಗೆ ಹೊರಗಳ್ದೊಂದಿಟ್ಟು ಕಸ ಗಿಸ ಕುಡ್ಸಿ ನೀರು ಹಾಕೋದು ಅದೆಲ್ಲ ಮಾಡ್ಮೆಂತೆ ಬೆಳಗ್ಗೆಗೆ.
ಬೆಳಗ್ಗೆ ಏನು ಬ್ಯಾಡ ಕಣಮ್ಮ, ಸಂಜೆಗೆ ಬಂದು ಎಲ್ಲ ನೀರು ಹಾಕಿ ಕೊಡ್ತೀನಿ, ನೀವು ರಂಗಲೇ ಒಯ್ರಿ.
ಕಣದ್ಕೆ ಸಾಯಂಕಾಲಕ್ಕೇನೆ ಎಲ್ಲ ಎಪ್ ಕಸ ಗುಡ್ಸಿದ್ರೆ ನೀರು ಹಾಕಿ ಎಲ್ಲ ರಂಗಲೆ ಹಾಕೊಂಡ್ ಬಿಡಿ. ನಮ್ಮ ಬೆಳಗ್ಗೆಕಂದ್ರೆ ಆಗಲ್ಲ, ಎಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ನಾನ ಮಾಡಿ ರೆಡಿ ಆಗೋದು ಯಾವಾಗ, ಬೆಳಗ್ಗೆ ಬಂದು ಗುಡ್ಸೋದು ಯಾವಾಗ, ರಾತ್ರಿಗೆ ಗುಡ್ಸಪ್ಪಯ್ಯ. ಬೆಳಗ್ಗೆಕೆನೆ ಒಂದಿಟ್ಟು ನೀರು ಸಿಮ್ಕಿಸ್ಕೆಮನ್ ಏನು ಇಲ್ಲೇ ಬಾಕ್ಲಾಗೆ ಒಂದಿಟ್ಟು ಒರ್ಸಿದ್ರೆ ಆಗುತ್ತೆ.
ಹ್ಞೂ ಕಣಕ್ಕ, ಬೆಳಗ್ಗೆಕಂದ್ರೆ ಆಗಲ್ಲ. ಹ್ಞೂ ನಾನೆಲ್ಲ ನಾ ಗುಡಿಸ್ಕೊಡ್ತೀನಿ ಹೇಳು. ಇದು ದೊಡ್ಡದಾಗ ಬೇರೆ ಐತೆ, ಸುತ್ತಲೂ ಗುಡಿಸ್ಬೇಕಂದ್ರೆ ಬೆಳಗ್ಗೆಗೆ ಆಗಲ್ಲ. ಇವಾಗ ಸುತ್ತಲೂ ಗುಡಿಸ್ಕೊಡ್ತೀನಿ, ಬೆಳಗ್ಗೆ ಬೇಕಾದ್ರೆ ಇಲ್ಲೇ ಬಾಗ್ಲಾಗೆ ಬೇಕಾದ್ರೆ ನೀವು ಇನ್ನೊಂದು ಸರಿನ ಗುಡಿಸ್ಕೊಂಡು ನೀರು ಹಾಕ್ಕೊಂಡು ಯಾತ ಬಾಕ್ಲು ಪಾಕ್ಲು ತೊಳ್ಕೊಂಡು ಅದಕ್ಕೆ ಬಾಕ್ಲಿಗೆ ನೋಡ್ಕೇಳ್ರಿ. ಹಂಗೆ ಮಾಡತ್ತಿಮ್ಮ. ಹ್ಞೂ ಸಂಜೆಗೆ ಬಾ. ಸರಿ ಅಮ್ಮ, ಹಂಗಾರೆ ನಾನು ನಿಮ್ಗೆ ಬರ್ತೀನಿ ಸಂಜೆಗೆ.
ಹ್ಞೂ ಸರಿ ಬಾ, ಸಾಯಂಕಾಲಕ್ಕೆ ಮನೆ ತಗೆ ಉಣ್ಮೆಂತೆ.
ಆಯ್ತಮ್ಮ.
ಇನ್ನೇನು ಟೈಮಿಗೆ ಸರಿಯಾಗಿ ಬಂದು ಚಪ್ರದ ಪೂಜೆ ಮಾಡಿಕೊಟ್ಟಿದ್ರೆ ಇಬ್ಬರು ಹೆಣ್ಮಕ್ಳು ಹಿಂಗೆ ನಾಳೆಗೂ ಯಾವ ತೊಂದರೆ ತಾಪತ್ರೆ ಇಲ್ದಂಗೆ ಸುಸೂತ್ರವಾಗಲಿ. ನಮ್ಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ, ಗೃಹ ಪ್ರವೇಶ, ಹಾಲು ಉಕ್ಸೋದು, ಹೊಸ ಕರ್ಕೊಬಂದು ಒಳಕ್ಕೆ ಎಲ್ಲನ ಇದನ್ನ ಮಾಡೋದು, ಅದೆಲ್ಲ ಸಾಂಗವಾಗಿ ನಡೀಲಿ ಅಂತ ಇಬ್ಬರು ಬೇಡ್ಕೇಳ್ರಿ. ನಾವು ಯಾವತ್ತೂ ನಮ್ಮ ತವ್ರ ಮನೆ ಚೆನ್ನಾಗಿರ್ಲಿ ಅಂತಾನೆ ಬೇಡ್ಕೊಂತೀವಿ ಅತ್ಗೆ. ನಮ್ಮ ನಮ್ಮ ತವ್ರ ಮನೆ ಯಾವಾಗೂ ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿದ್ರೇ ನಾವು ಚೆನ್ನಾಗಿರೋದು. ಏನೋ ನಿಮ್ಮಂಥರ ದಯದಿಂದ ಚೆನ್ನಾಗೇ ಇದ್ದೀವಿ ಆಂಟಿ, ಮುಂದೆ ಯಾವ ತೊಂದರೆ ತಾಪತ್ರಯಗಳು ಇದ್ದಂಗೆ ಚೆನ್ನಾಗಿರ್ಲಿ ಅಂತಾನೆ ಚಪ್ರದ ಪೂಜೆ ಮಾಡಿದ್ರ. ನಾಳೆಗೂ ಹಂಗೆ ನಿಮ್ಮ ಕೈಯಾರೆ ಹಾಲು ಕುಸ್ಕೊಡ್ರಿ. ನಾನು ಚಪ್ರದ ಪೂಜೆ ಮಾಡಿದ್ನಿ, ನಾಳೆಗೆ ಸೌಮ್ಯ ಹಾಲು ಕುಸ್ತಾಳೆ ಹೇಳು.
ಏನು ಇಬ್ರು ಮುಂದೆ ನಿಂತ್ಕೊಂಡೆ ಉಕ್ಕಿಸ್ರಿ, ಇಬ್ರು ಹೆಣ್ಮಕ್ಳು ಏನು.
ಅದೇ ಮತ್ತೆ. ಸರಿ ಸರಿ ಬರ್ರಿ. ಹಾಂ ಉಳ್ಸೊಪ್ಪುನ ಅನ್ನ ಮಾಡಿದ್ದೆ, ಹ್ಞೂ ಬರ್ರಿ ಹೋಗಿ ಉಣ್ಮೆಂತ್ರಿ. ಯೋಟತ್ತಾಯ್ತು ನಿಮ್ಮೂರಾಗ ಬಿಟ್ಟು ತಿಂಡಿ ತಿನ್ಕೊಂಡು ಬಂದಿರ್ತೀರ, ಆವಾಗೇನೆ ಎರಡೂವರೆ ಆಗೈತೆ. ಬರ್ರಿ ಹೋಗನ್ ಮನೆ ತಕ ಹೋಗನಿ.
ಅಮ್ಮ, ನಾನು ನಿನ್ ನಿನ್ ಮುಂದೆ ಕಾರ ಕುತ್ಕೋತೀನಿ, ನಾನು ಡ್ರೈವಿಂಗ್ ಹಿಡ್ಕೊಂತೀನಿ, ನೀನ್ ನನ್ನ ಡ್ರೈವಿಂಗ್ ಮಾಡ್ಸು.
ಅಬ್ಬಾ ಅಬ್ಬಾ ಅಬ್ಬಾ, ಈಟುದ್ದ ಇದ್ದಾನೆ ಇವನು, ಅವಾಗೆ ಡ್ರೈವಿಂಗ್ ಮಾಡ್ತಾನಂತೆ.
ಸುಮ್ಮನೆ ಹಿಡ್ಕೊಂತೀನಿ, ನೀನ್ ಹೆಂಗಿದ್ರು ಸ್ಟೀರಿಂಗ್ ಹಿಡ್ಕೊಂಡಿರ್ತೀಯಲ್ಲ, ನಾನು ನಿನ್ ಕೈ ಹಿಡ್ಕೊಂತೀನಿ ಕಕ್ಕಳ್ ಮಾಮ.
ಇವನಿಗೆ ಭಯನೇ ಇಲ್ಲ ಕಣ, ಅವ್ರ ಅಪ್ಪನ ಮುಂದೆ ಬೈಕಾಗ ಹೋಗಿ ಹೋಗಿ ಅಭ್ಯಾಸ ಆಗೈತೆ ನೋಡು, ಕಾರಾಗು ಹಂಗೆ ಕೇಳ್ತಾನೆ.
ಪರವಾಗಿಲ್ಲ ಬಿಡಕ್ಕ, ಹಾಂ ಕಾರೇ ನಾವು ಕೂತ್ಕೊಂಡ ತಕ್ಷಣ ಮುಂದಕ್ಕೆ ಹೋಗಲ್ಲ, ಅವನಿಗೆ ಯಾವ ತುಳಿಬೇಕಂದ್ರೂ ಕಾಲು ಸಿಗಲ್ಲ. ನಾನು ಕುಂಡ್ರಸ್ಕೊಂತೀನಿ ಬಾರ.
ಐ, ಮಾಮನ್ ಜೊತೆ ನಾನು ಕಾರಾಗೆ ಡ್ರೈವಿಂಗ್ ಸೀಟ ಕುತ್ಕೊಂತೀನಿ.
ಸರಿ ಸರಿ ಬರ್ರಿ ಹೋಗೋಣ ಎಲ್ಲರೂ ಮನೆ ತಕ್ಕೆ. ಬಾರ್ ಮಾಮ ನೀನು ಇಲ್ಲೇನು ಮಾಡ್ತೀಯಾ?
ಹ್ಞೂ ಮಾಮ, ಊಟ ಮಾಡ್ಕೊಂಡು ಬರುಮೆಂತೆ ನಡೀರಿ, ಎಲ್ಲರೂ ಊಟ ಮಾಡ್ಕೊಂಡು ಬೇಕಾದ್ರೆ ಇತ್ತಾಗ ಬರೋಣ ಆಮೇಲೆ. ಒಂದೊಂದೇ ಸಾಮಾನು ತರಬೇಕು, ಹೆಂಗ ಪುನಿ ಕಾರ್ ಐತೆ ತಗೊಬಂದಿಲ್ಲಿ ಇಕ್ತಾನೆ. ಇರ್ತೀಯ ಪುನಿ, ಹೋಗ್ತೀಯೋ?
ಅಕ್ಕ ಸಾಯಂಕಾಲದವರೆಗೂ ಇರ್ತೀನಿ, ಸಾಯಂಕಾಲದಂಗೆ ಹೋಗಿ ಬೇಕಾದ್ರೆ ಬರ್ತೀನಿ ನಾಳೆ.
ಸರಿ ಕಣೋ ಆಯಿತು.